ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ನಿನ್ನೆ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ, ಹಾಗೆ ಇಂದು ಕೂಡ ಜಮಾ ಆಗ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರಿಗೆ ಜಮಾ ಆಗುವಂತಹ ಸಾಧ್ಯತೆ ಇದೆ. ಹೌದು, ಈ ದಸರಾ ಹಬ್ಬಕ್ಕೆ ಇದುವರೆಗೂ ಬಹಳ ಸ್ಲೋ ಆಗಿ ಜಮಾ ಆಗಿತ್ತು, ಮಧ್ಯದಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಹಾಗಾಗಿ ಇವತ್ತು ಸ್ಪೀಡಾಗಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಜಮಾ ಆಗುತ್ತೆ ಅನ್ನೋದಾದರೆ ಸುಮಾರು ಎಂಟು ಜಿಲ್ಲೆಗಳಿಗಾದರೂ ಈ ಒಂದು ಇವತ್ತು ದುಡ್ಡು ಜಮಾ ಆಗಲಿದೆ. ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಇದ್ರೆ ಅಕ್ಕಿಯ ಜೊತೆಗೆ, ಅಂದ್ರೆ ಈಗಾಗಲೇ ಅಕ್ಕಿ ಕೊಡ್ತಾ ಇದ್ದಾರೆ, ಅದರ ಜೊತೆಗೇನೆ ಐದು ವಸ್ತುಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ಹೌದು, ಬನ್ನಿ ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಸೊ ಬರೀ ಇಪ್ಪತ್ತೆರಡಷ್ಟೇ ಅಲ್ಲ, ಇಪ್ಪತ್ಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ನಾವು ಮಾತುಕತೆ ಮಾಡೋಣ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರೆ ಎಲ್ಲರೂ ಕೂಡ ತಪ್ಪದೆ ಈ ಒಂದು ವಿಡಿಯೋನ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಈಗಾಗಲೇ ಸಾಕಷ್ಟು ಮಹಿಳೆಯರಿಗೆ ಜಮಾ ಆಗಿದೆ. ಆಲ್ರೆಡಿ ಈಗ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ, ಧಾರವಾಡ, ಯಾದಗಿರಿ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ಈ ಜಿಲ್ಲೆಗಳಲ್ಲಿ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡಿ ನೋಡಲಾಗಿದೆ, ಅಂದರೆ ಟ್ರಯಲ್ ಮಾಡಿ ನೋಡಲಾಗಿದೆ. ಅಲ್ಲಿ ಯಾವುದೇ ರೀತಿ ಆದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿರಲಿಲ್ಲ. ತದನಂತರ ಜಮಾ ಮಾಡುವಾಗ ಆ ತಾಂತ್ರಿಕ ದೋಷ ಕಂಡು ಬಂತಂತೆ. ಸೊ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಅದನ್ನು ಸರಿಪಡಿಸ್ಕೊಂಡು ಈಗ ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಹೌದು, ಈಗ ಅತಿ ಸ್ಲೋ ಆಗಿನೇ ಜಮಾ ಆಗೋದು. ಇವತ್ತು ಜಮಾ ಆಗುವಂತಹ ಸಾಧ್ಯತೆ ಇದೆ ಸ್ಪೀಡಾಗಿ. ನೋಡೋಣ, ಇವತ್ತು ಕೂಡ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸ್ಪೀಡಾಗಿ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಾಧ್ಯತೆ. ಯಾಕಂದರೆ ತಾಂತ್ರಿಕ ದೋಷ ಆಗಬಾರ್ದು ನೋಡಿ, ಆದರೆ ಮತ್ತೆ ಎರಡರಿಂದ ಮೂರು ದಿನ ಮತ್ತೆ ಡಿಲೇ ಮಾಡಬೇಕಾಗತ್ತೆ. ಹಾಗಾಗಿ ಸರ್ಕಾರ ಸ್ವಲ್ಪ ಹಿಂದೆ ಮುಂದೆ ನೋಡ್ತಕ್ಕಂಥದ್ದು. ಈಗ ಸದ್ಯಕ್ಕಂದ್ರೆ ಎಲ್ಲ ತಾಂತ್ರಿಕ ದೋಷ ತೆಗೆದುಹಾಕಿದ್ದಾರೆ. ಈಗ ಮತ್ತೆ ನಿಮ್ಮ ಖಾತೆಗಳಿಗೆ ಡಿಬಿಟಿ ಟ್ರೆಜರಿ ಮುಖಾಂತರ ಜಮೆ ಆಗ್ತಾ ಇದೆ. ಆಲ್ರೆಡಿ ಈಗಾಗಲೇ ಹೇಳಿದ್ದೀನಲ್ವ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಯಾಕೆ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈಗ ದುಡ್ಡು ರಿಲೀಸ್ ಆದರೆ ಸಾಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಅಲ್ಲಿಂದ ಎಲ್ಲಿ ಹೋಗುತ್ತಂದ್ರೆ ಡೈರೆಕ್ಟಾಗಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗುತ್ತೆ. ಅದು ಯಾವ ಗ್ರಾಮ ಪಂಚಾಯಿತಿಗಳಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗತ್ತಂತೆ. ಅಲ್ಲಿ ಈ ದುಡ್ಡು ಹೋಗಿ ಅಲ್ಲಿರ್ತಕ್ಕಂತಹ ಏನು ಪ್ರೊಸೆಸರ್ ಇರತ್ತೋ ಅದೆಲ್ಲವೂ ಕೂಡ ಮುಗಿಸ್ಕೊಳ್ಳುತ್ತೆ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿಂದ ಮತ್ತೆ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ಮತ್ತೆ ನಿಮ್ಮ ಖಾತೆಗಳಿಗೆ ಹೇಗೆ ಜಮಾ ಆಗ್ತಾ ಇರುತ್ತೆ ನೋಡಿ, ಈ ರೀತಿ ಜಮಾ ಆಗುತ್ತೆ. ಈ ಒಂದು ಪ್ರೊಸೆಸರು ಪ್ರತಿಯೊಂದು ಕಂತಿನಲ್ಲಿ ನಡೆಯುತ್ತೆ, ಪ್ರತಿಯೊಂದು ತಿಂಗಳಲ್ಲಿ ನಡೆಯುತ್ತೆ. ಯಾವಾಗ ರಿಲೀಸ್ ಮಾಡ್ತಾರೋ ಆ ಒಂದು ರಿಲೀಸ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈ ಪ್ರೊಸೆಸರ್ ಆಗೇ ಆಗತ್ತೆ. ಹೌದು, ಈ ರೀತಿ ಸೈಕಲ್ ಥರ ಪ್ರತಿ ತಿಂಗಳು ಇರ್ತದೆ. ಸೊ ಹಾಗಾಗಿ ಹಣವನ್ನು ಜಮಾ ಮಾಡಲಿಕ್ಕೆ, ಹೊಂದಾಣಿಕೆ ಮಾಡಲಿಕ್ಕೆ ಸರ್ಕಾರಕ್ಕೆ ಸ್ವಲ್ಪ ಹಿಂಜ ಹಿಂಜರಿತಾರೆ, ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಈಗ ಸದ್ಯಕ್ಕಂತೂ ರಿಲೀಸ್ ಆಗಿರುವಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಹಾಗಾದರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂದರೆ, ಇನ್ನು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಇನ್ನೂ ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಹಾಗಾಗಿ ಅಲ್ಲಿ ಕೂಡ ಜಮಾ ಆಗಬೇಕಾಗಿದೆ. ಬೆಳಗಾವಿಗೂ ಕೂಡ, ವಿಜಯನಗರಕ್ಕೂ ಕೂಡ, ಧಾರವಾಡಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಜಮಾ ಆಗಬೇಕಾಗಿರುವಂಥದ್ದು. ಸೊ ಹಾಗಾಗಿ ಯಾರು ಕೂಡ ಜಮಾ ತಲೆ ಕೆಡಿಸ್ಕೊಳ್ಬೇಡಿ, ಈಗ ಜಮಾ ಆಗ್ತಾ ಇದೆ. ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿರ್ತಕ್ಕಂತಹ ಪ್ರಕಾರ ಆಲ್ರೆಡಿ ನಾವು ರಿಲೀಸ್ ಮಾಡಿದ್ವಿ, ಎರಡು ಮೂರು ದಿನಗಳ ಹಿಂದೆಯೇ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ಈ ಒಂದು ದಸರಾ ಹಬ್ಬಕ್ಕೆ ಎಲ್ಲ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡನ್ನು ನಾವು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಒಂದು ಅಪ್ಡೇಟನ್ನು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆಗೇ ಆಗತ್ತೆ. ಇನ್ನು ಸ್ನೇಹಿತರೆ, ಈ ಎರಡು ಸಾವಿರ ಮತ್ತು ಎರಡು ಸಾವಿರ ಅಂತ ಹೇಳ್ತಾ ಇದ್ನಲ್ಲ, ಈಗ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಆದ ಬಳಿಕನೇ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬರಲಿದೆ. ಹೌದು, ಇಪ್ಪತ್ತೆರಡನೇ ಕಂತಿನ ಹಣ ಮೊದಲು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ತದನಂತರ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗೋದಂತೂ ಐದು ಸಾವಿರ ಕೋಟಿ ಫಂಡ್ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎರಡು ಕಂತಿನ ಹಣ ದುಡ್ಡು ಒಮ್ಮೆಲೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಆಗಿದೆ ಅಂತೆ. ಈಗ ಒಂದು ತಿಂಗಳದ್ದು ಬರಬೇಕಂದ್ರೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ, ಎರಡು ತಿಂಗಳದ್ದು ಬೇಕಾದರೆ ಎರಡು ಸಾವಿರದ ಐದು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಹಾಗಾಗಿ ಎರಡು ತಿಂಗಳ ದುಡ್ಡನ್ನು ಆಲ್ರೆಡಿ ರಿಲೀಸ್ ಮಾಡ್ಕೊಂಡಾಗಿದೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಾಗಿದೆ. ಹಾಗಾಗಿ ಈಗ ಮೊದಲ ಒಂದು ಕಂತಿನ ಹಣ ಕ್ಲಿಯರ್ ಮಾಡಿದ್ರೆ ಮತ್ತೆ ಎರಡನೇ ಇನ್ನೊಂದು ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಕ್ಲಿಯರ್ ಮಾಡ್ತಾರೆ. ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ನಾವು ಜಮಾ ಮಾಡ್ತಾ ಇದ್ದೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ನಾವು ಕೂಡ ಸಹಕರಿಸೋಣ, ಆದಷ್ಟು ಸರ್ಕಾರ ಬೇಗ ಈ ಒಂದು ದುಡ್ಡನ್ನು ಎಲ್ಲರ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ಮನವಿ ಸರ್ಕಾರಕ್ಕೆ ನಮ್ಮದು ಕೂಡ ಇರುತ್ತೆ. ಬರೀ ಮಾತಲ್ಲ, ಈಗ ಜಮಾ ಮಾಡಿ ತೋರಿಸ್ಬೇಕಾಗಿದೆ. ಬಹಳಷ್ಟು ಮಹಿಳೆಯರು ಕಾಯ್ತಾ ಇದ್ದಾರೆ, ಹಬ್ಬ ಮುಗಿಲಿಕ್ಕೆ ಬಂತು, ಇನ್ನೂ ಕೂಡ ಸರಿಯಾಗಿ ಜಮಾ ಆಗಿರಲಿಲ್ಲ. ಆದಷ್ಟು ಬೇಗ ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ಮನವಿ ಇರುತ್ತೆ. ಇನ್ನು ಸ್ನೇಹಿತರೆ, ಈ ರೇಷನ್ ಕಾರ್ಡ್ ಇದ್ದಂಥವರ ಹತ್ರ ಬಂದ್ಬಿಡೋಣ. ಇಲ್ಲಿ ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ಗೃಹಲಕ್ಷ್ಮಿ ಜಮಾ ಆಗ್ತಾ ಇರತ್ತೆ. ಅವರೆಲ್ಲರೂ ಕೂಡ ಕಂಟಿನ್ಯೂ ಆಗಿ ವಿಡಿಯೋನ ವಾಚ್ ಮಾಡಿ, ಯಾಕಂದ್ರೆ ಗೃಹಲಕ್ಷ್ಮಿಯರಿಗೇನೆ ಈ ಅಕ್ಕಿ ಸಿಗ್ತಿರತ್ತೆ. ಈ ಅಕ್ಕಿ ಸಿಗೋರಿಗೆ ಐದು ವಸ್ತುಗಳು ಸಿಗ್ತಾ ಇದೆ. ಅದು ಹೇಗಂದ್ರೆ, ಈಗಾಗಲೇ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟು ಕೆ ಜಿ ಅಕ್ಕಿ ಸಿಗ್ತಾ ಇದೆ ಅಂದರೆ ತಲಾ ಒಂದು ತಲೆಗೆ ಅಂದರೆ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಆ ಹತ್ತು ಕೆ ಜಿ ಅಕ್ಕಿ ಬರೀ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ, ಐದು ಕೆ ಜಿ ಅಕ್ಕಿಯನ್ನು ಕೇಂದ್ರ ಸರ್ಕಾರ ತನ್ನಿಂದನೇ ಕೊಡ್ತಾ ಇದೆ. ಇನ್ನು ಐದು ಕೆ ಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಕೊಡ್ತಾ ಇದೆ, ನಮ್ಮಲ್ಲಿ ದಾಸ್ತಾನು ಇದೆ ಅಂತ ತಿಳ್ಕೊಂಡಿದ್ದೀರಾ? ನಮ್ಮ ರಾಜ್ಯದಲ್ಲಿ ದಾಸ್ತಾನು ಇಲ್ಲ. ಸೊ ದಾಸ್ತಾನು ಇರದೇ ಇರುವಂತಹ ಕಾರಣಕ್ಕಾಗಿ ದುಡ್ಡನ್ನು ಕೊಡ್ತಾ ಇದ್ರು. ಅಂದರೆ ಐದು ಕೆ ಜಿ ಅಕ್ಕಿಯ ಬದಲಾಗಿ ನೂರ ಎಪ್ಪತ್ತು ರೂಪಾಯಿ ಒಬ್ಬರಿಗಂತ ಹೇಳ್ಬಿಟ್ಟು ಕೊಡ್ತಾ ಇದ್ರು. ಸೊ ಅದರ ಸಲ ಈಗ ಆ ಒಂದು ದುಡ್ಡನ್ನು ಕೊಡೋದು ಬೇಡ, ಮತ್ತೆ ನಾವು ಅಕ್ಕಿಯನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಮಾತುಕತೆ ಮಾಡಿದ್ರು. ಅಲ್ಲಿ ಒಪ್ಪಿಗೆ ಆಗಿರಲಿಲ್ಲ. ಮೊದಲನೇ ಬಾರಿ ದುಡ್ಡು ಹೊಂದಾಣಿಕೆ ಆಗಿರಲ್ಲ. ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಹಾಗೆ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳಿತ್ತು. ಆದರೆ ರಾಜ್ಯ ಸರ್ಕಾರ ಅದನ್ನು ತಿರಸ್ಕರಿಸಿತು, ಮತ್ತೆ ದುಡ್ಡನ್ನು ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿತು. ತದನಂತರ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಕೇಳ್ಕೊಂಡಾಗ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರವು ಕೂಡ ಒಪ್ಕೊಂಡು ಇಪ್ಪತ್ತೈದು ರೂಪಾಯಿ ಕೆ ಜಿ ಹಾಗೆ, ಅಂದರೆ ಸರಬರಾಜು ವೆಚ್ಚ ಹಿಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರಬೇಕಲ್ವ ಸಾರಿಗೆ ವೆಚ್ಚ, ಅದೆಲ್ಲವೂ ಕೂಡ ಹಿಡ್ಕೊಂಡು ಟೋಟಲಿ ಇಪ್ಪತ್ತೈದು ರೂಪಾಯಿ ಕೆ ಜಿ ಹಾಗೆ ಅಕ್ಕಿಯನ್ನು ಮಾಡಿಕೊಂಡು ಈಗ ಸಾಕಷ್ಟು ಅಕ್ಕಿಯನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ತೆಗೆದುಕೊಂಡು ಈ ಕಡೆ ನಮ್ಮ ಎಲ್ಲರಿಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ವಿತರಣೆ ಮಾಡುತ್ತೆ. ಹಾಗೆ ಈ ಒಂದು ಅಕ್ಕಿಯನ್ನು ಕೊಡ್ಲಿಕ್ಕೆ ಇಷ್ಟಿದ್ರಾದ್ರೂ ಇನ್ನು ಕೇಂದ್ರ ಸರ್ಕಾರದಲ್ಲಿ ದಾಸ್ತಾನು ಕಡಿಮೆ ಆಗಲೇಬೇಕಲ್ವ. ಸೊ ಹಾಗಾಗಿ ಕಡಿಮೆ ಆಗುವಂತಹ ಸಾಧ್ಯತೆಗಳು ಇದೆ ಅಂತೆ. ಹಾಗಾಗಿ ಅಲ್ಲಿ ಏನಾದರೂ ದಾ ದಾಸ್ತಾನು ಕಡಿಮೆ ಆಗಿದ್ದೇ ಆದರೆ ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಬರೋದು ನಿಂತು ಬಿಡುತ್ತೆ. ಐದು ಕೆ ಜಿ ಅಕ್ಕಿ ಮಾತ್ರ ನಮಗೆ ಸಿಗತ್ತೆ, ಅದು ಕೇಂದ್ರ ಸರ್ಕಾರದಿಂದ. ಆದರೆ ರಾಜ್ಯ ಸರ್ಕಾರ ಕೊಂಡುಕೊಳ್ತಕ್ಕಂತಹ ಅಕ್ಕಿ ಸಿಗ್ಲಿಕ್ಕಿಲ್ಲ, ಯಾಕಂದರೆ ಅಕ್ಕಿ ದಾಸ್ತಾನು ಕಡಿಮೆ ಆಗಿರುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಶಾರ್ಟೇಜ್ ಬೀಳುತ್ತೆ. ಹಾಗಾಗಿ ಏನು ರಾಜ್ಯ ಸರ್ಕಾರಕ್ಕೆ ಎಲ್ಲಿಂದ ಕೊಡುತ್ತೆ? ರಾಜ್ಯ ಸರ್ಕಾರದ ಹಾಗೆ ಸಾಕಷ್ಟು ರಾಜ್ಯಗಳು ಕೂಡ ಇರ್ತವೆ, ಅವುಗಳು ಕೂಡ ತೆಗೆದುಕೊಳ್ತಿರ್ತವೆ. ಹಾಗಾಗಿ ಈಗ ಏನು ಮಾಡಬಹುದು, ಅಕ್ಕಿಯನ್ನು ಕ್ಯಾನ್ಸಲ್ ಮಾಡಿದ್ರೆ ವಸ್ತುಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ವಸ್ತುಗಳಂದರೆ ಅಡುಗೆ ಎಣ್ಣೆ, ಉಪ್ಪು ಆಗಿರಲಿ, ಅದೇ ರೀತಿಯಾಗಿ ಬೇಳೆಕಾಳುಗಳು, ಹುರುಳು ಜೋಳ ಆಗಿರಲಿ, ಬೇಳೆಕಾಳುಗಳು ಆಗಿರಲಿ, ಅದೇ ರೀತಿಯಾಗಿ ಸಕ್ಕರೆ ಆಗಿರಲಿ, ಗಾಣದ ಎಣ್ಣೆ, ಈ ರೀತಿ ಹೊಸ ಹೊಸ ವಸ್ತುಗಳನ್ನು ಪ್ಯಾಕೇಜ್ ಮುಖಾಂತರ ಇಂದಿರಾ ಕಿಟ್ ಅಂತ ಹೇಳಿಬಿಟ್ಟು ಒಂದು ಕಿಟ್ನ ಮುಖಾಂತರ ನಿಮಗೆ ಐದು ಕೆ ಜಿ ಹಾಗೆ ಬೇರೆ ಬೇರೆ ವಸ್ತುಗಳನ್ನು ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು ಒಂದು ವಾರದಲ್ಲಿ ಕೆ ಎಚ್ ಮುನಿಯಪ್ಪನವರು ಕೂಡ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡೋರಿದ್ದಾರೆ. ಮತ್ತೆ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ನಿರ್ಧಾರ ಆಗಬಹುದು. ಸೊ ನಾವು ಒಂದು ಸ್ವಲ್ಪ ಕಾಯ್ದು ನೋಡಬೇಕಾಗಿದೆ. ಈಗ ಈ ಐದು ವಸ್ತುಗಳು ಒಟ್ಟಾರೆಯಾಗಿ ಸಿಗುವಂತಹ ಸಾಧ್ಯತೆ ಅಂತೂ ಇದ್ದೇ ಇದೆ. ಯಾಕಂದರೆ ಈಗ ದಾಸ್ತಾನು ಕಡಿಮೆ ಆದರೆ ಇವರು ಇದನ್ನೇ ಕೊಡಬೇಕಾಗತ್ತೆ. ಯಾರು ಕೂಡ ದುಡ್ಡನ್ನು ಕೇಳಬೇಡಿ, ಯಾಕಂದರೆ ದುಡ್ಡು ಒಂದು ಸಾರಿ ಜಮಾ ಆಗುತ್ತೆ, ಒಂದು ತಿಂಗಳು ನಿಲ್ಲತ್ತೆ. ಆದರೆ ದಾಸ್ತಾನು ಈ ಒಂದು ಅಕ್ಕಿ ಆಗಿರಲಿ ಅಥವಾ ವಸ್ತುಗಳಾಗಿರಲಿ, ನಾವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ತೆಗೆದುಕೊಂಡು ಬಂದರೆ ಮುಗಿದೋಯ್ತು, ನಮಗೆ ವಸ್ತುಗಳು ಸಿಕ್ಕ ಹಾಗೆ. ಹಾಗಾಗಿ ಎಲ್ಲರೂ ಏನು ಮಾಡಿ, ವಸ್ತುಗಳೇ ಬೇಕು ಅಥವಾ ಅಕ್ಕಿನೇ ಬೇಕಂತ ನೀವು ಕೇಳಿ ಏನಾದರೂ ಸರ್ವೆ ಮಾಡಿದ್ದೆ ಆದರೆ ಓಕೆನಾ. ಸೊ ಈ ವಿಷಯವನ್ನು ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.